ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಭಾರತೀಯ ಧಾರ್ಮಿಕ ಜಿಜ್ಞಾಸೆಗಳಲ್ಲಿ ಲೋಕಗಳ ಪರಿಕಲ್ಪನೆ ಆಳವಾಗಿ ಬೇರೂರಿದೆ. ಲೋಕ ಎಂಬುದು ಸಂಸ್ಕೃತ ಪದವಾಗಿದ್ದು, ಈ ಪದದ ಅರ್ಥ ಪ್ರಪಂಚ ಅಥವಾ ಜಗತ್ತು. ವೇದಗಳು ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಬ್ರಹ್ಮಾಂಡದಲ್ಲಿ 14 ಲೋಕಗಳಿವೆ. ಇವುಗಳಲ್ಲಿ ಭೂಮಿಯ ಮೇಲೆ 7 ಲೋಕಗಳು ಹಾಗೂ ಭೂಮಿಯ ಕೆಳಗೆ 7 ಲೋಕಗಳಿವೆ. ಅಂದರೆ ಭೂಮಿಯು ಬ್ರಹ್ಮಾಂಡದ ಕೇಂದ್ರ ಬಿಂದುವಾಗಿದೆ. ಈ ಭೂಮಿಯಿಂದ ಮೇಲಿರುವಂತಹ 7 ಲೋಕಗಳು ಮಹಾಪುಣ್ಯಪ್ರದವಾದುವೆಂದು, ಭೂಮಿಯ ಕೆಳಗಿರುವ 7 ಲೋಕಗಳು ಪಾತಾಳ ಅಥವಾ ನರಕಗಳೆಂದು ನಂಬಲಾಗುತ್ತದೆ. ಭೂಮಿಯ ಮೇಲಿರುವ 7 ಉನ್ನತ ಲೋಕಗಳು ಸ್ವರ್ಗಗಳಾಗಿವೆ. ಇಲ್ಲಿ ದೇವರು ಹಾಗೂ ಉನ್ನತ ಜೀವಿಗಳು ವಾಸಿಸುತ್ತಾರೆ. ಭೂಲೋಕದ ಜೀವನದ ನಂತರ ಆತ್ಮವು ಎಸಗಿದ ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕುವ ಯಮಧರ್ಮರಾಯರು ಆತ್ಮವನ್ನು ಮೇಲಿನ ಲೋಕಕ್ಕೆ ಕಳಿಸುವ ಅಥವಾ ಕೆಳಗಿನ ಲೋಕಕ್ಕೆ ಕಳುಹಿಸುವಂತಹ ನಿರ್ಧಾರವನ್ನು ಮಾಡುತ್ತಾರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತಹ 14 ಲೋಕಗಳಾವುವು, ಆ ಲೋಕಗಳಲ್ಲಿ ಯಾರು ವಾಸಿಸುತ್ತಾರೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ 14 ಲೋಕಗಳು. ಸತ್ಯಲೋಕ. ಭೂಮಿಯಿಂದ ಮೇಲಿರುವ ಲೋಕಗಳಲ್ಲಿ ಸತ್ಯಲೋಕ ಒಂದಾಗಿದೆ. ಇದು ಸೃಷ್ಟಿಕರ್ತ ಬ್ರಹ್ಮದೇವರ ಲೋಕ. ಹಾಗಾಗಿಯೇ ಸತ್ಯಲೋಕವನ್ನು ಬ್ರಹ್ಮಲೋಕ ಎಂದು ಕರೆಯಲಾಗುತ್ತದೆ. ಸರ್ವೋಚ್ಚ ಜ್ಞಾನ ಹಾಗೂ ಸತ್ಯದ ತಾಣ ಈ ಸತ್ಯಲೋಕವಾಗಿರುತ್ತದೆ. ಪುನರ್ಜನ್ಮದಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನು ಪಡೆದ ಆತ್ಮಗಳು ಸತ್ಯಲೋಕದಲ್ಲಿ ವಾಸಿಸುತ್ತವೆ. ತಪಲೋಕ. ತಪಲೋಕವೂ ಸಹ ಭೂಮಿಯಿಂದ ಮೇಲೆ ಇರುವಂಥದ್ದಾಗಿದೆ. ಇದು ಸತ್ಯಲೋಕದ ಕೆಳಗೆ ಇದ್ದು, ಇಲ್ಲಿ ಕಠಿಣ ತಪಸ್ಸಿನ ಮೂಲಕ ಸಾಕ್ಷಾತ್ಕಾರವನ್ನು ಪಡೆದಂತಹ ತಪಸ್ವಿಗಳು ವಾಸಿಸುತ್ತಾರೆ. ಜನಲೋಕ. ಜನಲೋಕವು ತಪಲೋಕಕ್ಕಿಂತ ಕೆಳಗೆ ಇದ್ದು, ಈ ಲೋಕದಲ್ಲಿ ಬ್ರಹ್ಮದೇವರ ಮಾನಸ ಪುತ್ರರಾದಂತಹ ಸನತ್ಕುಮಾರರು ಹಾಗೂ ಬ್ರಹ್ಮದೇವರ ಮನಸ್ಸಿನಿಂದ ಹುಟ್ಟಿದಂತಹ ಮರೀಚ, ಅಂಗಿರಸ, ಅತ್ರಿ, ಪುಲಹ, ಭೃಗು, ನಾರದರು, ವಸಿಷ್ಠರು, ಕೃತು ಹಾಗೂ ಪುಲಸ್ತ್ಯರು ಎಂಬ 10 ಬ್ರಹ್ಮಋಷಿಗಳು ವಾಸಿಸುತ್ತಾರೆ. ಮಹಾಲೋಕ ಅಥವಾ ಮಹರ್ಲೋಕ.
ಮಹರ್ಲೋಕವು ಜನಲೋಕದ ಕೆಳಗೆ ಇದ್ದು, ಇದು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗುವ ಬ್ರಹ್ಮಾಂಡದ ನಾಲ್ಕನೆಯ ಅತ್ಯುನ್ನತ ಲೋಕವಾಗಿದೆ. ಇದನ್ನು ಮುನಿಲೋಕ ಎಂದು ಸಹ ಕರೆಯಲಾಗುತ್ತದೆ. ಸಪ್ತ ಋಷಿಗಳು ಹಾಗೂ ಮಾರ್ಕಂಡೇಯ ಋಷಿಗಳು ಈ ಲೋಕದಲ್ಲಿ ವಾಸಿಸುತ್ತಾರೆ. ಇವರು ಭೂಮಿಯ ಮೇಲಿರುವ ಮಾನವನ ಚಟುವಟಿಕೆಗಳನ್ನು ಗಮನಿಸುತ್ತಾ ಇರುತ್ತಾರೆ. ಮಹರ್ಲೋಕದಲ್ಲಿರುವ ಋಷಿಗಳು ದೀರ್ಘ ತಪಸ್ಸಿನ ಮೂಲಕ ದೇವತೆಗಳಿಗಿಂತಲೂ ಶ್ರೇಷ್ಠವಾದ ಸ್ಥಾನವನ್ನು ಪಡೆದುಕೊಳ್ಳುತ್ತಾರೆ. ಸ್ವರ್ಗಲೋಕ. ಸ್ವರ್ಗಲೋಕವು ಮಹರ್ಲೋಕದ ಕೆಳಗೆ ಇರುತ್ತದೆ. ಇಲ್ಲಿ ಇಂದ್ರದೇವನು 33 ಕೋಟಿ ದೇವಾನುದೇವತೆಗಳೊಂದಿಗೆ ವಾಸಿಸುತ್ತಲಿರುತ್ತಾನೆ. ಇಲ್ಲಿ ಗಂಧರ್ವರು, ಅಪ್ಸರೆಯರು, ದೇವದತ್ತರು, ವಸುಗಳೆಲ್ಲರೂ ವಾಸಿಸುತ್ತಾರೆ. ಕಾಮಧೇನು, ಕಲ್ಪವೃಕ್ಷ, ಐರಾವತ ಮತ್ತು ಉಚ್ಚೈಶ್ರವಸ್ ಸಹ ಸ್ವರ್ಗದಲ್ಲಿಯೇ ವಾಸಿಸುತ್ತವೆ. ಭುವರಲೋಕ ಅಥವಾ ಪಿತೃಲೋಕ. ಭೂಮಿಯಿಂದ ನಿರ್ಗಮಿಸಿದ ನಂತರ ಆತ್ಮ ತಲುಪುವ ಮೊದಲ ಸ್ಥಳವೇ ಪಿತೃಲೋಕ. ಭುವರಲೋಕವು ಸೂರ್ಯ ಹಾಗೂ ಭೂಮಿಗೆ ನಡುವೆ ಇರುವ ಸ್ಥಳವಾಗಿದೆ. ಇಲ್ಲಿ ಪಿತೃಗಳು ವಾಸಿಸುತ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಕೊನೆಯ 3 ತಲೆಮಾರಿನ ಪಿತೃಗಳು ಈ ಪಿತೃಲೋಕದಲ್ಲಿ ವಾಸಿಸುತ್ತಾರೆ. ಭೂಲೋಕ. ಭೂಲೋಕ ಎಂದರೆ ಈ ಭೂಮಿ. ಇಲ್ಲಿ ಜನನ ಮರಣ ಚಕ್ರದಿಂದ ಮುಕ್ತರಾಗದಿರುವಂತಹ ಮನುಷ್ಯರಾದ ನಾವು, ಸಸ್ಯಗಳು, ಪ್ರಾಣಿ ಪಕ್ಷಿಗಳು ಮತ್ತು ಮತ್ಸ್ಯಜೀವಿಗಳು ವಾಸಿಸುತ್ತವೆ. ಭೂಲೋಕದಲ್ಲಿ ವಾಸಿಸುವ ಮಾನವರಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡಲು, ಆಧ್ಯಾತ್ಮಿಕವಾಗಿ ಬೆಳೆಯಲು ಅವಕಾಶವಿರುತ್ತದೆ. ಇವೆಲ್ಲ 7 ಮೇಲುಲೋಕಗಳಾಗಿವೆ. ಈಗ 7 ತಲಲೋಕಗಳು ಯಾವುದೆಂದು ತಿಳಿದುಕೊಳ್ಳೋಣ. ಭೂಮಂಡಲದ ಕೆಳಗೆ 10,000 ಯೋಜನಗಳಷ್ಟು ವಿಸ್ತಾರದಲ್ಲಿ ಈ 7 ಲೋಕಗಳು ವ್ಯಾಪಿಸಿರುತ್ತವೆ. 7 ತಲಲೋಕಗಳು. ಅತಳ ಲೋಕ. ಭೂಮಿಯ ಕೆಳಗಿರುವ ಪ್ರಪ್ರಥಮ ಲೋಕವೇ ಅತಳ ಲೋಕ. ಅತಳ ಲೋಕ ನೋಡಲು ಸ್ವರ್ಗದಷ್ಟೇ ವೈಭವಪೂರಿತವಾಗಿರುತ್ತದೆ. ಅತಳ ಲೋಕದ ಭೂಮಿ ಕಪ್ಪು ಮಣ್ಣಿನಿಂದ ಹೊಳೆಯುತ್ತಿರುತ್ತದೆ. ಈ ಅತಳ ಲೋಕ ಸ್ವಾರ್ಥ, ದುರಾಸೆ ಭಾವನೆಗಳಿಂದ ತುಂಬಿರುವಂತಹ ಲೋಕ. ಈ ಅತಳ ಲೋಕವನ್ನು ಬಲ ಎಂಬ ಮಾಯಾವಿ ಆಳುತ್ತಾನೆ. ಇವನು 96 ವಿವಿಧ ಮಾಯೆಗಳನ್ನು ಸೃಷ್ಟಿಸುತ್ತಾನೆ. ಹಾಗಾಗಿಯೇ ಅತಳವು ಮಾಂತ್ರಿಕ ಶಕ್ತಿಗಳ ಭೂಮಿಯಾಗಿರುತ್ತದೆ. ಅತಳ ಲೋಕದ ನಿವಾಸಿಗಳು ಬಲ ಸೃಷ್ಟಿಸುವಂತಹ ಮೋಹ, ಮಾದಕತೆ ಹಾಗೂ ಭ್ರಮೆಗಳಿಂದ ತುಂಬಿರುತ್ತಾರೆ. ವಿತಳಲೋಕ. ವಿತಳಲೋಕವು ಅತಳ ಲೋಕಕ್ಕಿಂತ ಕೆಳಗೆ ಇರುತ್ತದೆ. ಈ ಲೋಕದಲ್ಲಿ ಹಟ್ಕಿ ಎಂಬ ನದಿ ಹರಿಯುತ್ತದೆ. ಇಲ್ಲಿ ವಾಸಿಸುವಂತಹ ಜನರು ಅಜ್ಞಾನಿಗಳಾಗಿರುತ್ತಾರೆ. ಅವರು ಆಧ್ಯಾತ್ಮಿಕ ಜ್ಞಾನದಿಂದ ವಂಚಿತರಾಗಿರುತ್ತಾರೆ. ಈ ಲೋಕದಲ್ಲಿ ಹೇರಳವಾಗಿ ಚಿನ್ನ ನೆಲೆಸಿರುತ್ತದೆ.
ಇಲ್ಲಿರುವ ನಿವಾಸಿಗಳು ಸಹ ಚಿನ್ನದಿಂದ ಅಲಂಕೃತರಾಗಿರುತ್ತಾರೆ. ಭೌತಿಕ ಸಂಪತ್ತಿನ ಕ್ಷಣಿಕ ಸುಖಕ್ಕೆ ಹಾತೊರೆಯುವಂತಹ ಜನ ವಿತಳ ಲೋಕದಲ್ಲಿ ನೆಲೆಸಿರುತ್ತಾರೆ. ಈ ಲೋಕದಲ್ಲಿ ತಪ್ಪುಗಳನ್ನು ಕೂಡ ಸರಿ ಎಂದು ತಿಳಿದುಕೊಳ್ಳುವಂತಹ ಜನ ವಾಸಿಸುತ್ತಾರೆ. ಸುತಳ ಲೋಕ. ಸುತಳ ಲೋಕವು ಬಲಿಚಕ್ರವರ್ತಿಯ ರಾಜ್ಯವಾಗಿದೆ. ಈ ಲೋಕವನ್ನು ದೇವಶಿಲ್ಪಿಗಳಾದ ವಿಶ್ವಕರ್ಮರೇ ವಿನ್ಯಾಸಗೊಳಿಸಿದ್ದಾರೆ. ವಾಮನ ಅವತಾರದಲ್ಲಿ ಮಹಾವಿಷ್ಣು ದೇವರು ಬಲಿಚಕ್ರವರ್ತಿಯನ್ನು ತಳ್ಳಿದ್ದು ಇದೇ ಸುತಳ ಲೋಕಕ್ಕೆ. ಬಲಿಚಕ್ರವರ್ತಿ ರಾಕ್ಷಸನಾದರೂ ಸಹ ಧರ್ಮನಿಷ್ಠ ರಾಜನಾಗಿದ್ದ. ಹಾಗಾಗಿಯೇ ಆತನು ಆಳುವ ಸುತಳ ಲೋಕದಲ್ಲಿ ಜನರು ತಪ್ಪುಗಳನ್ನು ಮಾಡಿದರೂ ಸಹ ತಾವು ಮಾಡುವ ತಪ್ಪುಗಳಿಂದ ಪಾಠವನ್ನು ಕಲಿತು ತಿದ್ದಿಕೊಳ್ಳುತ್ತಾರೆ. ತಳಾತಳ ಲೋಕ. ತಳಾತಳ ಲೋಕವನ್ನು ಮಯ ಎಂಬ ರಾಕ್ಷಸ ಆಳುತ್ತಾನೆ. ಈತನು ರಾಕ್ಷಸರ ವಾಸ್ತುಶಿಲ್ಪಿ. ರಾಕ್ಷಸರ ವಾಸ್ತುಶಿಲ್ಪಿಯಾದ ಮಯ ಮತ್ತು ಆತನ ಕುಟುಂಬದ ನಿವಾಸವೇ ಈ ತಳಾತಳ ಲೋಕ. ತಳಾತಳ ಲೋಕ ಆಳವಾದ ಕತ್ತಲೆ ಮತ್ತು ವಂಚನೆಯ ಲೋಕವಾಗಿರುತ್ತದೆ. ಇಲ್ಲಿನ ಜೀವಿಗಳು ಅಹಂ ಹಾಗೂ ಅಂಧಕಾರದ ಸ್ಥಿತಿಯಲ್ಲಿ ವಾಸಿಸುತ್ತಾರೆ. ಮಹಾತಳ ಲೋಕ. ಮಹಾತಳ ಲೋಕವು ಕಶ್ಯಪ ಮುನಿ ಹಾಗೂ ಕದ್ರುವಿಗೆ ಜನಿಸಿದ ತಕ್ಷಕ, ಕಾಳಿಯ ಮುಂತಾದ ಪ್ರಮುಖ ನಾಗಗಳ ವಾಸಸ್ಥಾನ. ರಸಾತಳ ಲೋಕ. ರಸಾತಳ ಲೋಕವು ದೇವತೆಗಳ ಬದ್ಧ ವೈರಿಗಳಾದಂತಹ ಕ್ರೂರ ರಾಕ್ಷಸರು ಮತ್ತು ಅಸುರರ ತಾಣವಾಗಿರುತ್ತದೆ. ಪಾತಾಳ ಲೋಕ. ಪಾತಾಳ ಲೋಕವನ್ನು ಸರ್ಪರಾಜ ವಾಸುಕಿ ಆಳುತ್ತಾನೆ. ಈ ಲೋಕದಲ್ಲಿನ ನಿವಾಸಿಗಳು ದ್ವೇಷ, ಕ್ರೂರತೆ ಮತ್ತು ಕೋಪದಿಂದ ತುಂಬಿರುತ್ತಾರೆ. ಪಾತಾಳ ಲೋಕವು ಭವ್ಯವಾದ ಅರಮನೆ, ಉದ್ಯಾನಗಳು ಹಾಗೂ ಸರೋವರಗಳಿಂದ ಕೂಡಿರುತ್ತದೆ. ಆತ್ಮೀಯರೇ, ಈ ಬ್ರಹ್ಮಾಂಡದಲ್ಲಿರುವಂತಹ 14 ಲೋಕಗಳ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.